Well, it's gone through. It's a boundary, and that's 300 runs for Karun Nair. The crowd standing, the second Indian to do that.
Karun Nair ಅಂದ್ರೆ ಕಮ್ಬ್ಯಾಕ್, ಕಮ್ಬ್ಯಾಕ್ ಅಂದ್ರೆ ಕರುಣ್ ನಾಯರ್ ಅಂತ ಸುದ್ದಿಯಲ್ಲಿರುವ ನಾಯರ್ ಈ ಹೆಸರು ಇವಾಗ ಸೋಷಿಯಲ್ ಮೀಡಿಯಾ ಹಾಗೂ ಕ್ರಿಕೆಟ್ ಜಗತ್ತಿನಲ್ಲಿ ತುಂಬಾನೇ ಸದ್ದು ಮಾಡುತ್ತಿರುವ ಹೆಸರು. 2024-25ನೇ ಡೊಮೆಸ್ಟಿಕ್ ಸೀಸನ್ನಲ್ಲಿ ರನ್ ಹೊಳೆಯನ್ನೇ ಹರಿಸುತ್ತಿರುವ ಕರುಣ್ ನಾಯರ್ ಸೆಲೆಕ್ಷನ್ ಕಮಿಟಿಯ ಕದ ತಟ್ಟುತ್ತಾ ಬರ್ತಾನೆ ಇದ್ದಾರೆ. ಎಲ್ಲರೂ ಇನ್ನೇನು ಚಾಂಪಿಯನ್ಸ್ ಟ್ರೋಫಿಗೆ ಆಯ್ಕೆ ಆಗೇ ಬಿಟ್ರು ಅನ್ನೋ ಅಷ್ಟರಲ್ಲಿ ಅಜಿತ್ ಅಗರ್ಕರ್ ಸಾರಥ್ಯದ ಸೆಲೆಕ್ಷನ್ ಕಮಿಟಿ ಮತ್ತೆ ನಿರಾಸೆಯನ್ನ ಕರುಣ್ ನಾಯರ್ಗೆ ನೀಡುತ್ತಾರೆ. ಆದರೂ ಛಲ ಬಿಡದೆ ಛಲದಂಕ ಮಲ್ಲನಂತೆ ಮತ್ತೆ ರಣಜಿ ಟ್ರೋಫಿಯಲ್ಲಿ ಅಬ್ಬರಿಸಿ ಬೊಬ್ಬರಿದ ನಾಯರ್ ಬರೋಬ್ಬರಿ 863 ರನ್ಸ್ ಹಾಗೂ 4 ಶತಕಗಳನ್ನು ಬಾರಿಸಿ ವಿದರ್ಭ ತಂಡದ ರಣಜಿ ಟ್ರೋಫಿ ಜಯಕ್ಕೆ ಮುಖ್ಯ ಪಾತ್ರಧಾರಿಯಾಗಿರ್ತಾರೆ. ಬರೀ ರಣಜಿ ಟ್ರೋಫಿ ಅಷ್ಟೇ ಅಲ್ಲ, ಅದ್ರ ಹಿಂದೆ ನಡೆದಿರ್ತಕ್ಕಂತಹ ವಿಜಯ್ ಹಜಾರೆ ಟ್ರೋಫಿಯಲ್ಲೂ ಕೂಡ 8 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ ಕರುಣ್ ನಾಯರ್ ಸರಿಸುಮಾರು 779 ರನ್ಗಳನ್ನು ಕಲೆ ಹಾಕಿದ್ರು. ಹೌದು, ಇದರಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಅವರೇಜ್ ಅನ್ನು ನೀವೇನಾದ್ರೂ ಕೇಳಿದ್ರೆ ತುಂಬಾ ಶಾಕ್ ಆಗ್ಬಿಡ್ತೀರಾ. 389.50 ಸರಾಸರಿಯಲ್ಲಿ ಬ್ಯಾಟ್ ಬೀಸಿದ ಕರುಣ್ ನಾಯರ್ ಕ್ರಿಕೆಟ್ ಜಗತ್ತನ್ನೇ ನಿಬ್ಬೆರಗು ಆಗುವಂತಹ ಸಾಧನೆಯನ್ನ ಅವರು ಮಾಡಿದ್ರು. ಇಷ್ಟು ದೊಡ್ಡ ಕಂಬ್ಯಾಕ್ ಮಾಡಿರ್ತಕ್ಕಂತಹ ಕರುಣ್ ನಾಯರ್ ಅವರು ಸೆಲೆಕ್ಷನ್ ಆಗ್ತಾರೋ ಇಲ್ವೋ ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನಿಮಗೆ ಕರುಣ್ ನಾಯರ್ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ ಅಂದ್ರೆ ಬನ್ನಿ ನಾವು ತಿಳಿಸ್ಕೊಡ್ತೀವಿ ಯಾಕೆ ಕರುಣ್ ನಾಯರ್ನ ನಾವು ಇಷ್ಟೊಂದು ದೊಡ್ಡ ಕಂಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ತಿದೀವಿ ಅಂತ. ಇನ್ನು ನೀವೇನಾದ್ರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕರುಣ್ ನಾಯರ್ ಅಂತ ಹೆಸರು ಕೇಳಿದ ತಕ್ಷಣನೇ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ನೆನಪಾಗೋದು ಆ ಐತಿಹಾಸಿಕ ತ್ರಿಶತಕ. ಹೌದು, ಅಂದು ಡಿಸೆಂಬರ್ 18, 2016ನೇ ಇಸ್ವಿ ಇಂಗ್ಲೆಂಡ್ ಟೂರ್ ಆಫ್ ಇಂಡಿಯಾ ಚೆನ್ನೈನಲ್ಲಿ ನಡೀತಿದ್ದಂತಹ 5ನೇ ಟೆಸ್ಟ್ ಮ್ಯಾಚ್ನಲ್ಲಿ ಕಣಕ್ಕಿಳಿದಿದ್ದ ಹೆಮ್ಮೆಯ ಕನ್ನಡಿಗ ಕರುಣ್ ನಾಯರ್ ಅವತ್ತು ಇಡೀ ಕ್ರಿಕೆಟ್ ಜಗತ್ತೇ ತಿರುಗಿ ನೋಡುವಂತಹ ಸಾಧನೆಯನ್ನ ಮಾಡಿದ್ರು. ಹೌದು, ಬರೋಬ್ಬರಿ 303 ರನ್ಸ್ಗಳನ್ನು ಅಜೇಯವಾಗಿ ಗಳಿಸಿದ್ದ ಕರುಣ್ ನಾಯರ್ ಕ್ರಿಕೆಟ್ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ರು. ವೀರೇಂದ್ರ ಸೆಹ್ವಾಗ್ ನಂತರ ಎರಡನೇ ಭಾರತೀಯ ತ್ರಿಶತಕವನ್ನು ಗಳಿಸಲು ಎಂದು ಪ್ರಖ್ಯಾತಿ ಪಡೆದಿದ್ರು. ಇನ್ನೇನು ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ಕರುಣ್ ನಾಯರ್ ಕೆರಿಯರ್ ಅಲ್ಲಿ ದೊಡ್ಡ ಶಾಕ್ ಕಾದಿತ್ತು. ಹೌದು, ಅದನ್ನ ನಾನು ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು ಟೀಮ್ ಇಂಡಿಯಾಗೆ ಹೇಗೆ ಕರುಣ್ ನಾಯರ್ ಅವರು ನಡೆದು ಬಂದ್ರು ಅಂತ ಅವರ ನಡೆದು ಬಂದ ಹಾದಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಕರುಣ್ ನಾಯರ್ ಜನಿಸಿದ್ದು ಡಿಸೆಂಬರ್ 6, 1991 ಜೋಧ್ಪುರದಲ್ಲಿ. ಆದರೂ ಅವರ ಕುಟುಂಬ ಎಲ್ಲ ಕರ್ನಾಟಕದಲ್ಲೇ ಸೆಟಲ್ ಆಗಿದ್ರಿಂದ ತಮ್ಮ ವೃತ್ತಿಪರ ಕ್ರಿಕೆಟ್ ಜೀವನವನ್ನ ಕರ್ನಾಟಕದಲ್ಲೇ ಪ್ರಾರಂಭಿಸಿದ ಕರುಣ್ ನಾಯರ್ ಮೊದಲು ಅಂಡರ್ 19, ಅಂಡರ್ 15 ಈ ತರ ಕ್ಲಬ್ ಮ್ಯಾಚಸ್ ಅಲ್ಲಿ ಎಲ್ಲ ಆಡಿದ್ದ Karun Nair Karnataka state team selection committee ಗಮನ ಸೆಳೆದು ಡೆಬ್ಯೂ ಕೂಡ ಮಾಡ್ತಾರೆ. ಡೆಬ್ಯೂ ಸೀಸನ್ನಲ್ಲೇ ಮಿಂಚಿದ ಕರುಣ್ ನಾಯರ್ ರನ್ ಹೊಳೆಯನ್ನೇ ಹರಿಸ್ತಾರೆ. ಕರ್ನಾಟಕ ಟೀಮ್ನಲ್ಲಿ ಕಾಯಂ ಸ್ಥಾನ ಪಡೆದ ನಾಯರ್ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ರನ್ ಸುರಿಮಳೆಯನ್ನೇ ಹರಿಸ್ತಿದ್ದ ಕರುಣ್ ನಾಯರ್ಗೆ IPL contract ತಗೊಳೋದೇನೋ ತುಂಬಾ ದೊಡ್ಡ ವಿಚಾರ ಆಗಿರಲಿಲ್ಲ. ಹೌದು, ಅವರು 2013ರಲ್ಲಿ ಮುಂಬೈ ವಿರುದ್ಧ ತಮ್ಮ ಒಂದು IPL ಡೆಬ್ಯೂನ ಮಾಡಿದ್ರು. 2013ರಲ್ಲಿ ಕೇವಲ ಎರಡೇ ಪಂದ್ಯಗಳನ್ನು ಆಡಿದ ಕರುಣ್ ನಾಯರ್ಗೆ ಅವರು ತಮ್ಮ ಒಂದು ಸ್ಕಿಲ್ನ ತೋರ್ಸಕ್ಕೆ ಅವ್ರಿಗೆ ಅವಾಗ ಕಾಲಾವಕಾಶ ಸಿಕ್ಕಿರಲ್ಲ. ಆದರೆ 2014ರ IPL ನಲ್ಲಿ ಅವರು RR ಟೀಮ್ನ ಸೇರ್ಕೊಳ್ತಾರೆ. ಅವಾಗ ಅವರು ಬರೋಬ್ಬರಿ 330 ರನ್ಗಳನ್ನು ಗಳಿಸಿ RR ತಂಡದ ಮ್ಯಾನೇಜ್ಮೆಂಟ್ನ ಒಂದು ಭರವಸೆಯನ್ನ ಎತ್ತಿ ಹಿಡಿದಿರ್ತಾರೆ. ಹೌದು, ಮತ್ತೆ 15ನೇ ಇಸ್ವಿಯಲ್ಲಿ ಕೂಡ ತುಂಬಾ ಅದ್ಭುತವಾಗಿ ಪ್ರದರ್ಶಿಸಿದ karunnair ಅವರು 181 ರನ್ಗಳನ್ನು ಗಳಿಸಿರ್ತಾರೆ. ಹಾಗೆ ತದನಂತರ 2016ನೇ ಸೀಸನ್ ಅಲ್ಲಿ ಕೂಡ 357 ರನ್ ಗಳಿಸಿ ತುಂಬಾ ಅದ್ಭುತವಾಗಿ ಹೈಯೆಸ್ಟ್ ರನ್ ಗೆಟರ್ ಆಗಿರ್ತಾರೆ. ಅವರು one of the highest run getter ಕೂಡ ಆಗಿರ್ತಾರೆ DCಗೆ. 2016ನೇ ಇಸ್ವಿ IPL ನಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ತಂಡದ ಪಾಲಾದ karunnair ಅವರು ಅದ್ಭುತವಾಗಿ ಪ್ರದರ್ಶನವನ್ನು ನೀಡಿರ್ತಾರೆ. ಹೌದು, ಆಡಿದ 12 ಇನ್ನಿಂಗ್ಸ್ಗಳಲ್ಲಿ 357 ರನ್ಗಳನ್ನ ಗಳಿಸಿದ karunnair ಡೊಮೆಸ್ಟಿಕ್ ಸೀಸನ್ ಅಲ್ಲೂ ಕೂಡ 2016ರಲ್ಲಿ ತುಂಬಾ ಅದ್ಭುತವಾಗಿ ಪ್ರದರ್ಶನವನ್ನು ನೀಡಿರ್ತಾರೆ. ಈ ಒಂದು 2016ರಲ್ಲಿ ರನ್ ಉತ್ತುಂಗದಲ್ಲಿದ್ದ karunnair ಅವರು ನ್ಯಾಷನಲ್ ಟೀಮ್ ಕಾಲ್ ಕೂಡ ಅವರಿಗೆ ಬಂದ್ಬಿಡುತ್ತೆ. ಹೌದು, ಅವರು ತಮ್ಮ ಒಂದು ODI ಡೆಬ್ಯೂನ ಜಿಂಬಾಬ್ವೆ ವಿರುದ್ಧ 2016ರಲ್ಲೇ 6ನೇ ತಿಂಗಳಲ್ಲಿ ಮಾಡ್ಬಿಡ್ತಾರೆ. ODI series ಬೆನ್ನಲ್ಲಿಯೇ ತಮ್ಮ ಟೆಸ್ಟ್ ಕ್ರಿಕೆಟ್ ಡೆಬ್ಯೂನ ಕೂಡ ಇಂಗ್ಲೆಂಡ್ ವಿರುದ್ಧ ಮಾಡಿದ karunnair ತಮ್ಮ ಡೆಬ್ಯೂ ಸೀರೀಸ್ನಲ್ಲಿಯೇ ತ್ರಿಶತಕ ಬಾರಿಸಿ ಮಿಂಚಿಸ್ತಾರೆ. ಹೌದು, ತ್ರಿಶತಕ ಬಾರಿಸಿ ಮಿಂಚಿದ karunnairಗೆ ಇನ್ನೇನು ಅದೃಷ್ಟದ ಬಾಗಿಲು ತಟ್ಟೇ ಬಿಡ್ತು ಅನ್ನೋ ಒಂದು ಸಮಯದಲ್ಲಿ ನೆಕ್ಸ್ಟ್ ಸೀರೀಸ್ಗೆ ಕೂಡ ಆಯ್ಕೆಯಾದ karunnair 5 ಮ್ಯಾಚ್ಗಳಲ್ಲಿ ಕೂಡ ಬೆಂಚ್ ಕಾಯುವ ಪರಿಸ್ಥಿತಿ ಬರುತ್ತೆ. ಹೌದು, ಅಜಿಂಕ್ಯ ರಹಾನೆ ರಿಪ್ಲೇಸ್ಮೆಂಟ್ ಆಗಿ ತಂಡದಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡಿದ್ದ karunnairಗೆ ಮತ್ತೆ ಅಜಿಂಕ್ಯ ರಹಾನೆ ಅವರು ಯಾವಾಗ ನೆಕ್ಸ್ಟ್ ಸೀರೀಸ್ ಅಲ್ಲಿ ಮತ್ತೆ ಗುಣಮುಖರಾಗಿ ಬರ್ತಾರೋ ಮತ್ತೆ ಅವರಿಗೆ ಬೆಂಚ್ ಗತಿ ಆಗ್ಬಿಡುತ್ತೆ. ಹೌದು, 5 ಮ್ಯಾಚ್ನ ಟೆಸ್ಟ್ ಸರಣಿಯಲ್ಲಿ ಅವರು ಒಂದ್ ಮ್ಯಾಚ್ಗಳಲ್ಲಿ ಕೂಡ ಅವರಿಗೆ ಚಾನ್ಸ್ ಸಿಗೋದೇ ಇಲ್ಲ. 5 ಮ್ಯಾಚ್ ಸತತವಾಗಿ ಬೆಂಚ್ ಕಾದ ನಂತರ ಮತ್ತೆ ಮುಂದಿನ ಸರಣಿಗಳಲ್ಲಿ karunnairಗೆ ಅವಕಾಶ ಇದೆ ಅಂತ ಎಲ್ಲರೂ ಅಭಿಮಾನಿಗಳು ಅನ್ಕೊಂಡಿದ್ರು. ಆದ್ರೆ ಟೀಮ್ ಇಂಡಿಯಾದ ಸೆಲೆಕ್ಷನ್ ಕಮಿಟಿ ಅವರು karunnair ಅವರನ್ನ ಮತ್ತೆ ಯಾವುದೇ ಒಂದು ಫಾರ್ಮೆಟ್ಗೆ ಕೂಡ ಅವ್ರನ್ನ ಸೆಲೆಕ್ಟ್ ಕೂಡ ಮಾಡೋದಿಲ್ಲ. ಇಲ್ಲಿಗೆ karunnair ಅವರ ನ್ಯಾಷನಲ್ ಟೀಮ್ಗೆ ಆಡುವಂತಹ ಕನಸು ನುಚ್ಚು ನೂರಾಗ್ಬಿಡುತ್ತೆ. 2018-20ವರೆಗೂ ಒಂದು ತಕ್ಕಮಟ್ಟಿಗೆ ಉತ್ತಮ ಪ್ರದರ್ಶನ ನೀಡ್ತಾ ಬಂದಿದ್ದ ನಾಯರ್ಗೆ ಸಡನ್ ಆಗಿ ಯಾರು ವಕ್ರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ ಕಣ್ರಿ. ಡೊಮೆಸ್ಟಿಕ್ನಲ್ಲಿ ನೀರಸ ಪ್ರದರ್ಶನ ಮುಂದುವರಿಸಿದ ನಾಯರ್ IPLನಲ್ಲಿ ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಗಿಟ್ಟಿಸ್ಕೊಳ್ಳೋದು ಕೂಡ ತೀರಾ ಕಡಿಮೆ ಆಗ್ಬಿಡ್ತು. ಅಲ್ಲೊಂದು ಇಲ್ಲೊಂದು ಅಂತ ಅವಕಾಶ ಸಿಕ್ಕಾಗ ಕೂಡ karunnair ಒಂದಂಕಿ ಮೊತ್ತಕ್ಕೆ ತಮ್ಮ ವಿಕೆಟ್ ಒಪ್ಪಿಸ್ಬಿಡ್ತಿದ್ರು. ನಾಯರ್ ಕರ್ನಾಟಕ ಸ್ಟೇಟ್ ಟೀಮ್ ಇಂದ ಕೂಡ ಡ್ರಾಪ್ ಆಗ್ಬಿಟ್ರು. ಕರ್ನಾಟಕ ಸ್ಟೇಟ್ ರಣಜಿ ಟೀಮ್ ಇಂದ ಡ್ರಾಪ್ ಆದ ತಕ್ಷಣ karunnair ಕೈಯಲ್ಲಿ ಯಾವುದೇ ಕ್ರಿಕೆಟ್ ಕಾಂಟ್ರಾಕ್ಟ್ ಇಲ್ಲದೆ ಮನೆಯಲ್ಲೇ ಕೂಡುವಂತಹ ಪರಿಸ್ಥಿತಿ ಬಂದೊದಗ್ಬಿಡುತ್ತೆ. ಆದ್ರೂ ಕೂಡ ಛಲವನ್ನು ಬಿಡದ karunnair ಏನ್ ಮಾಡ್ತಾರಪ್ಪ ಅಂದ್ರೆ ಇಂಗ್ಲೆಂಡ್ನ ಕೌಂಟಿ ಕಾಂಟ್ರಾಕ್ಟ್ ನ ಪಡಿತಾರೆ. ಹೌದು, ಇಂಗ್ಲೆಂಡ್ನ ನಾರ್ಥ್ಯಾಂಪ್ಟನ್ ಶೈರ್ ಪರ ಬ್ಯಾಟ್ ಬೀಸಿದ karunnair ಅದ್ಭುತವಾಗಿ ದ್ವಿಶತಕ, ಶತಕ, ಅರ್ಧಶತಕಗಳನ್ನು ಬಾರಿಸಿ ಅಮೋಘವಾದ ರನ್ಸ್ಗಳನ್ನು ಬಾರಿಸಿ ಮತ್ತೆ ಫಾರ್ಮ್ಗೆ ಮರಳ್ತಾರೆ. ಇದೇ ಒಂದು ಪರಿಸ್ಥಿತಿಯಲ್ಲಿ karunnair ಒಂದು ಎಮೋಷನಲ್ ಭಾವನಾತ್ಮಕ ಟ್ವೀಟ್ ನ ಕೂಡ ಮಾಡ್ತಾರೆ. "Dear cricket, please give me one more chance" ಅಂತ. ಅವ್ರು ಆ ರೀತಿ ಟ್ವೀಟ್ ಮಾಡಿದ್ದು ಕೆಲವೇ ದಿನಗಳಲ್ಲೇ ಅವ್ರಿಗೆ ವಿದರ್ಭ ಟೀಮಿಂದ ಕಾಲ್ ಕೂಡ ಬಂದ್ಬಿಡುತ್ತೆ. ನಾರ್ಥ್ಯಾಂಪ್ಟನ್ ಶೈರ್ ಪರ ಒಳ್ಳೆಯ ಬ್ಯಾಟ್ ಬೀಸಿದ್ದ karunnairಗೆ ವಿದರ್ಭ ತಂಡ ಅವರು ಕ್ಯಾಪ್ಟನ್ಸಿ ಕೊಟ್ಬಿಟ್ಟು ಒಂದು ಒಳ್ಳೆಯ ಅವಕಾಶನ ಮುಂದಕ್ಕಿಡ್ತಾರೆ. ಕ್ಯಾಪ್ಟನ್ಸಿ ಒಂದು ಹೊಸ ಜವಾಬ್ದಾರಿಯೊಂದಿಗೆ ಕಣಕ್ಕಿಳಿದ ನಾಯರ್ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಹೌದು, ಅಲ್ಲಿಂದ ಸ್ಟಾರ್ಟ್ ಆಯ್ತು ನೋಡ್ರಿ ನಮ್ಮ karunnairನ ಗೋಲ್ಡನ್ ಟೈಮ್. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ರನ್ ಸುರಿಮಳೆಯನ್ನ ಸುರಿಸಿದ ನಾಯರ್ ಅಲ್ಲಿಗೆ ಸುಮ್ಮನಾಗೋದಿಲ್ಲ. ಮತ್ತೆ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಯಲ್ಲೂ ಕೂಡ ಅಬ್ಬರಿಸಿ ಬೊಬ್ಬೇರಿತಾರೆ. ರಂಜಿ ಟ್ರೋಫಿಯಲ್ಲೂ ಕೂಡ ಉತ್ತಮ ಪ್ರದರ್ಶನ ನೀಡ್ತಾ ಬಂದ ನಾಯರ್ 18ನೇ ಆವೃತ್ತಿಯ IPL ನಲ್ಲಿ ಡೆಲ್ಲಿ ತಂಡಕ್ಕೆ ಮೂಲ ಬೆಲೆಗೆ ಹೋಗಿರ್ತಕ್ಕಂಥ karunnair ಅವರು ಅವಕಾಶದ ಕಡೆ ಎದುರು ನೋಡ್ತಾ ಇದ್ದಾರೆ. ಹೌದು, IPL ನಲ್ಲಿ ಉತ್ತಮ ಪ್ರದರ್ಶನ ನೀಡಿ ಟೀಮ್ ಇಂಡಿಯಾದ ಕದವನ್ನು ಕೂಡ ತಟ್ಟಲು ಅವರು ರೆಡಿ ಇದ್ದಾರೆ. ಇನ್ನೇನು ಈ ವರ್ಷದ IPL ಮುಗಿದ ತಕ್ಷಣನೇ ಇಂಗ್ಲೆಂಡ್ ವಿರುದ್ಧ 5 ಮ್ಯಾಚ್ನ Test ಸರಣಿಯನ್ನು ಆಡಲು ಭಾರತ ಇಂಗ್ಲೆಂಡ್ಗೆ ಜೂನ್ ತಿಂಗಳಲ್ಲಿ ತೆರಳ್ತಾ ಇದೆ. ಈ ಒಂದು ಸೀರೀಸ್ಗೆ ಕರುಣ್ ನಾಯರ್ನ ಆಯ್ಕೆ ಮಾಡಲೇಬೇಕು ಅಂತ ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ಕ್ರೀಡಾ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಹೌದು, ನಾವು ಕೂಡ ನಮ್ಮ ಕನ್ನಡಿಗನಿಗೆ ಅವಕಾಶ ಸಿಗಲಿ ಅಂತ ಆಶಿಸ್ತಾ ಇದ್ದೀವಿ. ನಿಮ್ಗೆ ಏನನ್ಸುತ್ತೆ, ಕರುಣ್ ನಾಯರ್ ಅವರಿಗೆ ಮತ್ತೆ ಟೀಮ್ ಇಂಡಿಯಾದ ಅದೃಷ್ಟದ ಬಾಗಿಲು ತೆರೆಯುತ್ತಾ? ಈ ಒಂದು IPL ಆವೃತ್ತಿಯಲ್ಲಿ ಅವರು ಉತ್ತಮವಾಗಿ ಪ್ರದರ್ಶನ ನೀಡ್ತಾರಾ? ಆ ಪ್ರದರ್ಶನ ನೀಡಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರಿಗೆ ಅವಕಾಶ ನೀಡ್ತಾರಾ? ನಿಮಗೆ ಏನನ್ಸುತ್ತೆ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಿಮಗೆ ಯಾವ ಒಂದು ಫ್ರೆಂಡ್ಗೆ ಕರುಣ್ ನಾಯರ್ ತುಂಬ ಇಷ್ಟನೋ ಅವನೊಟ್ಟಿಗೆ ಈ ಒಂದು ವಿಡಿಯೋನ ಶೇರ್ ಕೂಡ ಮಾಡಿ. ನಿಮ್ಗೇನಾದರೂ ಈ ಒಂದು ವಿಡಿಯೋ ತುಂಬ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ.
कोई नहीं है वहां पीछे भाई,
ನಮ್ಮ ಒಂದು ಚಾನಲ್ನಲ್ಲಿ ಇದೇ ರೀತಿ ಕಂಟೆಂಟ್ನ ನಾವು ಕೊಡ್ತಾನೆ ಇರ್ತೀವಿ.
और अगर होता भी तो सिर्फ गेंद लेके आने के लिए, क्योंकि ये एक और छह उनके बल्ले से।
ಸೊ ಮತ್ತೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.